ಅವನೇ ತಲೆ ಮೇಲೆ ಚಪ್ಪಲಿ ಹಾಕೊಂಡ್ರೆ ನಾನೇನು ಮಾಡೋಣ?
ನಿಮಗೆ ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಬೇರೆಯವ್ರ ಸಜೆಷನ್ ಹೇಳ್ತಿದ್ರೆ ಕೇಳಿಸ್ಕೊಂತೀಯ, ನಾನು ಉಲ್ಟಾ ಮಾತಾಡ್ತಿದ್ದೆ. ಇದೆ ಇಷ್ಟ ಇದ್ರೆ ಮಾಡಿಲ್ಲ.
ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನು ತನಿಷಾ ಅವರಿಗೆ ಬಿಗ್ ಬಾಸ್ ನೀಡುತ್ತಿದ್ದಾರೆ.
Bigg Boss Kannada season 10ರ ಫಿನಾಲೆ ಇನ್ನೇನು ಹತ್ರ ಬರ್ತಾ ಇದೆ. ಹೀಗಿರುವಾಗ ಮನೆಯಲ್ಲಿ ಕೆಲವೊಂದು ಆಶ್ಚರ್ಯಕರ ಬೆಳವಣಿಗೆಗಳಾಗ್ತಾ ಇದೆ. ಅದೇನ್ ಗೊತ್ತಾ? ಟಿಕೆಟ್ ಟು ಫಿನಾಲೆ ಅಂತ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಅನೇಕ ರೀತಿಯ ಟಾಸ್ಕ್ಗಳನ್ನ ನೀಡ್ತಾ ಇದೆ. ಸೊ ಈಗ ಫಿನಾಲೆ ಟಿಕೆಟ್ ಅನ್ನ ತನಿಷಾ ಅವರಿಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಒಂದು ಟಾಸ್ಕ್ ಆಡಬೇಕು. ಸೊ ಬಿಗ್ ಬಾಸ್ ಕೊಟ್ಟಂತ ಟಾಸ್ಕ್ನಂತೆ ಫಿನಾಲೆಗೆ ಮೂವರು ಪ್ರತಿಸ್ಪರ್ಧಿಗಳನ್ನ ತನಿಷಾ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಪ್ರತಿಸ್ಪರ್ಧಿಗಳನ್ನ ಆರಿಸೋದಕ್ಕೂ ಮುಂಚೆ ಮನೆಯ ಸ್ಪರ್ಧಿಗಳು ತನಿಷಾಗೆ ದುಂಬಾಲು ಬಿದ್ದಿದ್ದಾರೆ. ಆಕೆಯ ಮನವೊಲಿಕೆ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಕಾರ್ತಿಕ್ ಮಾತ್ರ ತನಿಷಾ ವಿರುದ್ಧ ಸಿಕ್ಕಾಪಟ್ಟೆ ಬೇಸರ ಮಾಡ್ಕೊಂಡಿದ್ದಾರೆ. ಬೇರೆಯವ್ರು ಮಾತನಾಡಿದ್ರೆ ಕೇಳಿಸ್ಕೊಳ್ತೀಯಾ, ನನಗೆ ನೀನು ಉಲ್ಟಾ ಮಾತಾಡ್ತೀಯಾ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತನಿಷಾ, ಹೌದು ನಾನು ಫಿನಾಲೆ ಲಿಸ್ಟ್ನಲ್ಲಿ ಇರಲ್ಲ ಅಂತ ಹೇಳಿಲ್ಲ, ನನ್ಗೂ ಬ್ರೈನ್ ಇದೆ, ನೀವ್ ಹೇಳ್ಕೊಟ್ಟು ಅದು ಗೊತ್ತಾಗ್ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಸೊ ತನಿಷಾ ಮಾತಿನಿಂದ ಕಾರ್ತಿಕ್ಗೆ ಬೇಜಾರಾಗಿದೆ. ಸೊ ನೀನ್ ಇಷ್ಟೆಲ್ಲ ಮಾತನಾಡ್ಬೇಕಾಗಿರೋ ಅವಶ್ಯಕತೆ ಇರ್ಲಿಲ್ಲ, ಇಷ್ಟ ಇದ್ರೆ ಮಾಡು, ಇಲ್ಲಾಂದ್ರೆ ಬಿಡು ಅಂತ ಹೇಳಿದ್ದಾರೆ. ಸದ್ಯ ತನಿಷಾ ವರ್ತನೆ ಭಾರಿ ಕುತೂಹಲ ಕೆರಳಿಸಿದೆ. ಅಂದ್ಹಾಗೆ ತನಿಷಾ ಯಾವ ಮೂರು ಸ್ಪರ್ಧಿಯನ್ನ ಫೈನಲ್ ಲಿಸ್ಟ್ಗೆ ಸೆಲೆಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ತನಿಷಾಗೂ ಮುಂಚೆ ನಮ್ರತಾಗೆ ಈ ಜವಾಬ್ದಾರಿ ಸಿಕ್ಕಿತ್ತು. ನಮ್ರತಾ ಪ್ರತಾಪ್, ವರ್ತೂರು ಸಂತೋಷ್, ಸಂಗೀತ ಅವರನ್ನ ತಮ್ಮ ಪ್ರತಿಸ್ಪರ್ಧಿಯಾಗಿ ಆಯ್ಕೆ ಮಾಡಿದ್ರು. ಸೊ ತನಿಷಾ ಯಾರನ್ನ ಸೆಲೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ತನಿಷಾ ಮೇಯ್ನ್ ಆಗಿ ಇಲ್ಲಿ ಬೇಸರಗೊಂಡಿರೋದಕ್ಕೆ ಕಾರಣ ಅಂದ್ರೆ, ಮೊನ್ನೆಯಷ್ಟೇ ಕಂಟೆಸ್ಟೆಂಟ್ಗಳು ಅವರ ಜೊತೆ ಫಿನಾಲೆಯಲ್ಲಿ ಯಾರಿರ್ಬೇಕು ಅಂತ ಬಿಗ್ ಬಾಸ್ ಕೇಳಿದ್ದಕ್ಕೆ ಒಬ್ಬೊಬ್ರು ಒಂದೊಂದು ರೀತಿಯಾದಂಥ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಕೆಲವರನ್ನ ಸೆಲೆಕ್ಟ್ ಮಾಡಿದ್ರು. ಆದ್ರೆ ತನಿಷಾ ಅವರು ನನ್ನ ಜೊತೆ ಫೈನಲ್ನಲ್ಲಿ ಇರಬೇಕು ಅಂತ ಯಾರೂ ಕೂಡ ವೋಟ್ ಹಾಕಿರ್ಲಿಲ್ಲ. ಈ ವಿಚಾರ ತುಂಬಾನೇ ನೋವುಂಟು ಮಾಡಿರೋದ್ರಿಂದ ಕಾರ್ತಿಕ್ ಕೂಡ ತನ್ನ ಹೆಸರನ್ನ ತೆಗೆದುಕೊಂಡಿಲ್ವಲ್ಲ ಅನ್ನೋ ಬೇಸರಕ್ಕೆ ಕಾರ್ತಿಕ್ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಹಾಗೇನೆ ಸಿಕ್ಕಾಪಟ್ಟೆ ಅತ್ತಿದ್ರು. ಸೊ ಈಗ ಟಿಕೆಟ್ ಟು ಫಿನಾಲೆ ಅನ್ನೋ ಟಾಸ್ಕ್ನಲ್ಲಿ ತನಿಷಾ ಅವರ ಮುಂದಿನ ನಡೆ ಏನಿರಬಹುದು ಅನ್ನೋದು ಕ್ಯೂರಿಯಾಸಿಟಿಗೆ ಕಾರಣ ಆಗಿದೆ.